ಮತದಾನ ಹಾಗೂ ಮತದಾನ ಪ್ರಕ್ರಿಯೆ ಕುರಿತು ಅರಿವು ಕಾರ್ಯಕ್ರಮ. chamarajanagara ದ ಮಲ್ಲಯ್ಯನಪುರ ಆದರ್ಶ ಶಾಲೆಯಲ್ಲಿ ಶಾಲಾ ಹಂತದ ಸಂಸತ್ ಚುನಾವಣೆಯನ್ನು ಶನಿವಾರ ಯಶಸ್ವಿಯಾಗಿ ನಡೆಸಲಾಯಿತು. ನೈಜ ಚುನಾವಣೆ ಪ್ರಕ್ರಿಯೆ ನಡೆಯುವ ರೀತಿಯಲ್ಲಿ ಆಧುನಿಕ ತಂತ್ರಜ್ಞಾನದೊಂದಿಗೆ ಮೊಬೈಲ್ ಸಹಾಯದಿಂದ ಮಕ್ಕಳಿಂದ ಮತದಾನ ಮಾಡಿಸಿ ಮತದಾನ ಕುರಿತು ಮಕ್ಕಳಿಗೆ ಅರಿವು ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಮುಖ್ಯ ಶಿಕ್ಷಕ ಅರ್ಕಪ್ಪ ಮಾತನಾಡಿ, ಶಾಲೆಯ ಮಕ್ಕಳಿಗೆ ಮತದಾನದ ಪ್ರಕ್ರಿಯೆ ಹಾಗೂ ಮತದಾನದ ಮಹತ್ವವನ್ನು ತಿಳಿಸುವ ಉದ್ದೇಶದಿಂದ ಶಾಲಾ ಹಂತದ ಸಂಸತ್ ಚುನಾವಣೆಯನ್ನು ಎಲ್ಲ ಶಿಕ್ಷಕರ ಸಹಕಾರದೊಂದಿಗೆ ನಡೆಸುತ್ತಿದ್ದೇವೆ ಎಂದು ಹೇಳಿದರು. ಚುನಾವಣೆ ಅಧಿಸೂಚನೆ ಹೊರಡಿಸಿ ನಾಮಪತ್ರ ಸಲ್ಲಿಕೆ, ನಾಮಪತ್ರ ಹಿಂಪಡೆಯುವಿಕೆ, ಮತದಾರರ ಪಟ್ಟಿ, ಚುನಾವಣೆಯಲ್ಲಿ ಸ್ಪರ್ಧಿಸಿದ ವಿದ್ಯಾರ್ಥಿಗಳಿಗೆ ಚಿಹ್ನೆಯನ್ನು ನೀಡಿ ಶಾಲೆಯಲ್ಲಿ ಬಹಿರಂಗ ಪ್ರಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿದ್ದು, ಹೀಗೆ ನೈಜ ಚುನಾವಣೆ ನಡೆಯುವ ಎಲ್ಲ ಪ್ರಕ್ರಿಯೆಯನ್ನು ಒಳಗೊಂಡು ಶಾಲೆಯ ಮಕ್ಕಳಿಗೆ ಚುನಾವಣೆ ಮಹತ್ವವನ್ನು ತಿಳಿಸಲಾಯಿತು ಎಂದು ಹೇಳಿದರು. ಮತದಾನವನ್ನು ಯಾವ ಪ್ರಕ್ರಿಯೆಯಲ್ಲಿ ಅನುಸರಿಸಬೇಕು, ಮತದಾರರ ಪಟ್ಟಿ ಯಾವ ರೀತಿ ಇರುತ್ತದೆ ಎಂಬುದನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡುವ ಉದ್ದೇಶದಿಂದ ಇಂದು ನೈಜ ಚುನಾವಣೆ ಪ್ರಕ್ರಿಯೆಯನ್ನು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೇವೆ. ಮಕ್ಕಳು ಬಹಳ ಸಂತೋಷದಿಂದ ಚುನಾವಣೆಯ ಬಗ್ಗೆ ತಿಳಿದುಕೊಳ್ಳಲು ಉತ್ಸಾಹದಿಂದ ಮತ ಚಲಾಯಿಸಿದ್ದಾರೆ ಎಂದು ಹೇಳಿದರು.
Good afternoon, everyone. I am Dania. She is Bhumika. We are from class 10th of Adarsha Vidyalaya.
India is the biggest democracy country, and this democracy country, the election plays an important role.
In our school, teachers have conducted a school level election parliament. Since from last 4 years, we learned a lot about election process like voting, canvass and etc.
Even one vote is also very important to the candidates, and in our school, the candidates are very curiosity to see their upcoming results.
And students are enjoying the view of election process, and this helps in our future to elect the eligible and responsible person.
And we also very curiosity to see the counting day.
And
We are saying to say that
we got a fourth precious vote in our school.
And we would like to say that say thanks for our social teachers.
Thank you.
Thank you.
ನೋಡಿದ್ರೆ ಬೆಳಗ್ಗೆ ಕುಡ್ದಂಗಿದ್ಯಾ? ಕುಡ್ಕೊಂಡೆಲ್ಲ ಬೆಳಗ್ಗೆ ವೋಟಿಂಗ್ ಬೂತ್ ಬರ್ತಾರೆ. ಮಿಸ್ ಕುಡಿದ್ರು ಅಷ್ಟೇ. ಇವತ್ತು election ಅಂತ ವೋಟ್ ಮಾಡ್ಬೇಕು. ನಾನು ಪ್ರಜ್ಞಾವಂತ, ನಾನು ಯಾರು ವೋಟ್ ಕುಡಿದ್ರೆ ನೀನ್ ಹೆಂಗೆ ಅಂತಂದ್ರೆ ವೋಟ್ ಮಾಡಕ್ ಆಗುತ್ತೆ ನೀನು? ಯಾರು ಕ್ಯಾಂಡಿಡೇಟ್ ಅಂತ ಗೊತ್ತಾಗ್ತಾರ? ಬೆಳಗ್ಗೆ ಯಾಕೆ ಕುಡ್ಕೊಂಡ್ ಬರ್ತೀರಿ ನೀವು? ಕುಡಿಬಾರ್ದು ಹಂಗೆಲ್ಲ. ವೋಟಿಂಗ್ ಬೂತ್ ಬಂದ್ರೆ ಈ ತರ ಕುಡ್ದವ್ರನ್ನ ಅಲೋ ಮಾಡಬಾರ್ದು ಅಂತ ಹೇಳ್ತಾರೆ. PR ಅವ್ರ ಪರ್ಮಿಷನ್ ತಗೊಂಬನ್ನಿ, ಇಲ್ಲದ್ರೆ ನಾನು ಅಲೋ ಮಾಡಕ್ ಹೋಗೋರು ಕೇಳ್ಕೊಂಬನ್ನಿ ಮತ್ತೆ ನೀವು.
ಎಲ್ಲ ಮಳ್ಳಿ ಯಾಕೆ ಕುಡ್ಕೊಂಡ್ ಬಂದಿದೀಯಾ? ಇದು ಅಫೆನ್ಸ್ ಅಲ್ವಾ? ಕ್ರೈಮ್ ಆಗುತ್ತೆ ಕಣೋ. ನಿನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೋದು ಈಗ, ಆಯ್ತಾ? election ಬೂತ್ ಒಳಗಡೆ ಕುಡ್ಕೊಂಡೆಲ್ಲ ಬರ್ಬಾರ್ದು, ಆಯ್ತಾ? ಕುಡ್ಕೊಂಡ್ ಬಂದ್ಬಿಟ್ರೆ ಮೇಲೆ ಕೇಸ್ ಹಾಕ್ಬೋದು, ಆಯ್ತಾ? ಒಂದ್ಸತಿ ಅವಕಾಶ ಮಾಡ್ಕೊಡ್ತೀವಿ, ಇನ್ಮೇಲೆ ಈ ತರ ಮಾಡ್ಬಾರ್ದು, ಆಯ್ತಾ? ಅಲ್ಲಿ SDM ಸಾಹೇಬ್ರು ಕಾರ್ಡ್ ಕೊಟ್ಬಿಟ್ಟು ಚೆಕ್ ಮಾಡಿಸ್ಕೊಂಡು ಒಂದ್ಸತಿ ಅಲೋ ಮಾಡ್ತೀವಿ, ಓಟ್ ಹಾಕ್ಬೋದು, ಆಯ್ತಾ?
ಏನ್ ವೋಟಿಂಗ್ ಅವಕಾಶ ಕೊಡಲ್ಲ ಸರ್?
ಏನಪ್ಪ ನಿನ್ ಸಮಸ್ಯೆ? ಆಗ್ಲೇ ನಿನಗೆ ಏನೋ ಅಯ್ಯೋ ಪಾಪ ಅಂತ ಹೇಳಿ ಓಟ್ ಹಾಕೋಕ್ ಬಿಟ್ವಿ, ಒಳಗಡೆ ಹೋಗ್ಕೊಂಡ್ಬಂದ್ರು. ಇಲ್ಲಿ ಮತ್ತೆ ಒಂದು ಗಲಾಟೆ ಮಾಡ್ತೀಯಲ್ಲ ನೀನು. ಈಗ ನೋಡು, ನಮ್ಮ ಚುನಾವಣೆ ಇಲಾಖೆ ಏನ್ ಮಾಡಿದೆ ಅಂದ್ರೆ, ಯಾರಿಗೆ ನಿನಗೆ ಓಟ್ ಹಾಕೋಕೆ ಇಷ್ಟ ಇಲ್ವೋ ಆಗ ನೀವ್ ಏನ್ ಮಾಡ್ಬೋದು ಅಂದ್ರೆ, ನೋಟ ಅಂತ ಒಂದು ಆಪ್ಷನ್ ಕೊಟ್ಟಿದೆ ಆಯ್ತಾ. ಆ ಮೇಲವ್ರು ಯಾರು ನಿಮ್ಗೆ ಇಷ್ಟ ಇಲ್ಲದೆ ನೋಟ ಅಂತ ಒಂದು ಆಪ್ಷನ್ ಇದೆ. ಆ ನೋಟಾಗಿ ನೀವ್ ಏನ್ ಮಾಡ್ಬೋದು, ಓಟ್ ಹಾಕ್ಬೋದು ಆಯ್ತಾ. ಭಾರತ ಸಂವಿಧಾನ ನೀವ್ ಏನ್ ಕೊಟ್ಟಿದೆ ಹೇಳು? ಮತದಾನ ಹಕ್ಕು ಕೊಟ್ಟಿದೆಯಲ್ವಾ? ಆ ಮತದಾನ ನೀನ್ ಚಲಾಯಿಸ್ಬೇಕಲ್ವಾ? ಹಾಗಾಗಿ ನಿನಗೆ ಯಾವ ಕ್ಯಾಂಡಿಡೇಟ್ ಇಷ್ಟ ಇದ್ರೂ ಪರವಾಗಿಲ್ಲ, ನೋಟ ಅಂತ ಒಂದು ಆಪ್ಷನ್ ಇದೆ. ಆ ನೋಟ ಓಟ್ ಹಾಕೋದ್ರ ಮೂಲಕ ನಿನ್ನ ಮತದಾನ ಏನ್ ಮಾಡ್ಬೋದು ನೀನು? ಹಾಕ್ಬೋದು. ಮಾಡ್ತೀಯಲ್ವಾ? ನೋಟ ಅಂತ ಕಾಣಿಸ್ತೀಯಲ್ವಾ? ನೋಟ ಅಂತಲ್ಲ, ನಿನಗೆ ಯಾರು ಇಷ್ಟ ಬರುತ್ತೋ ಅವ್ರಿಗೆ ಏನ್ ಮಾಡೋದು, ನೀನು ಮತದಾನ ಹಾಕ್ಬೋದು. ಮತದಾನ ಅನ್ನೋದು ನಿನ್ನ ಹಕ್ಕು ಆಯ್ತಾ? ಈ ತರ ಗಲಾಟೆ ಮಾಡ್ಬಾರ್ದು ನಾವು ಆಯ್ತಾ?
ಇಲ್ಲ ಸರ್, ಆದ್ರೆ ಇಲ್ಲಿ ಆಲ್ರೆಡಿ ನಿಮ್ಮ ಹೆಸರಲ್ಲಿ ಸೈನ್ ಆಗಿದೆ.
ನೋಡಿ.
ಸರಿ.
ನೋಡಪ್ಪ, ಹಾಗೆಲ್ಲ ಇದು ಚುನಾವಣೆ ಶಾಂತಿಯುತವಾಗಿ ನಡೀಬೇಕು, ಹಾಗೆಲ್ಲ ಗಲಾಟೆ ಮಾಡಬಾರ್ದು. ಹೋಗಿ ಅವ್ರ ಹತ್ರ ಏನ್ ನಿಮ್ ಸಮಸ್ಯೆ ಏನಿದೆ ಹೋಗಿ ಹೇಳಿ.
ಏನಪ್ಪ ನಿನ್ ಸಮಸ್ಯೆ?
ಸರ್, ನಾನು ಇನ್ನೂ ಓಟ್ ಹಾಕಿಲ್ಲ ಸರ್.
ನೀನ್ ಯಾವ ಊರು? ಯಾವ ಊರು ನಿಂದು?
ಸರ್, ಇದೆ ಸರ್.
ಇದೇ ಊರ? ಒಂದು ID card ಹೇಳ್ತಂದಿಯಪ್ಪ. ಇಸ್ಕೋ, ID card. ಹೌದಾ? ನೋಡಪ್ಪ, ಆಲ್ರೆಡಿ ನಿನ್ನ ಹೆಸರಲ್ಲಿ ಯಾರೋ ಒಂದು ಓಟ್ ಹಾಕಿದ್ದಾರೆ.
ಸರ್, ನಾನು ಓಟ್ ಹಾಕಿಲ್ಲ ಸರ್, ನಿಮ್ಗೆ ಬಂದಿರೋದೇ ಗೊತ್ತಾಗಿಲ್ಲ.
ನಿನ್ನ ಊರ ಹೆಸರು ಏನಂದೆ? ನಿಮ್ ತಂದೆ ಹೆಸರೇನಪ್ಪ? ಶಿವರಾಮ ಅಂತನಾ? ಅಕ್ಕಪಕ್ಕದವ್ರ ಹೆಸರು ಹೇಳು. ನಿಮ್ ಮನೆ ಪಕ್ಕ ಯಾರಿದ್ದಾರೆ ಅವ್ರ ಹೆಸರು ಹೇಳು. ಶ್ರೀರಾಮ್ ಅಂತನಾ? ನೋಡಪ್ಪ, ಈಗಾಗಲೇ ನಿನ್ನ ಹೆಸರಲ್ಲಿ ಯಾರೋ ಬಂದು ಓಟ್ ಹಾಕಿದ್ದಾರೆ. ಹಾಗಾಗಿ ನಿಮ್ಗೆ EVM machine vote ಹಾಕೋಕೆ ಅವಕಾಶ ಮಾಡ್ಕೊಡಲ್ಲ. ಆದ್ರೆ ನಿಮಗೆ ಬ್ಯಾಲೆಟ್ ಪೇಪರ್ ಕೊಡ್ತೀವಿ. ಬ್ಯಾಲೆಟ್ ಪೇಪರ್, ಆ ಬ್ಯಾಲೆಟ್ ಪೇಪರ್ ಅಲ್ಲಿ ನೀವು ಓಟ್ ಹಾಕ್ಬೇಕು. ಇದು ಟೆಂಡರ್ ಓಟ್ ಆಗುತ್ತೆ. ಇದಕ್ಕೆ ನಿಮಗೆ ಸಮ್ಮತಿ ಇದೆಯಾ?
ಓಟ್ ಹಾಕಕ್ಕೆ ಅವಕಾಶ ಮಾಡಿಕೊಟ್ರೆ ಸರ್.
ಸರಿ, ಆಯ್ತು.
ಕೆಳಗಡೆ ಹೋಗಿ.
5 ಗಂಟೆ ಆಗಿದೆ. ಸೊ election ವೋಟಿಂಗ್ ಕಂಪಾರ್ಟ್ಮೆಂಟ್ ನ ಕ್ಲೋಸ್ ಮಾಡೋಣ ಸರ್. ವೋಟಿಂಗ್ ಕ್ಲೋಸ್ ಮಾಡೋಣ, ಸಮಯ ಇದೆ. Thank you.
ಅದೇ ರೀತಿ ವಿದ್ಯಾರ್ಥಿಗೆ 18 ವರ್ಷದ ನಂತರ ಅವರು ನೈಜ ಮತದಾನ ಮಾಡುವಂತಹ ಒಂದು ವ್ಯವಸ್ಥೆ ಇರ್ತದೆ.
ಈ election ಇಂದ ನಾವು ವೋಟ್ ಹೆಂಗ್ ಮಾಡ್ಬೇಕು,
ವಿದ್ಯಾರ್ಥಿ ದೆಸೆಯಿಂದಲೇ ಮತದಾನವನ್ನು ಹೇಗೆ ನಾವು ಅಮೂಲ್ಯವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನೀಡಬೇಕು,
18 ನಮ್ಗೆ 18
18 ವರ್ಷ ಆದ್ಮೇಲೆ ನಾವು ವೋಟಿಂಗ್ ಮಾಡ್ಬೇಕು.
ಮತದಾನವನ್ನು ಮಾಡ್ಕೊಳ್ಬಾರ್ದು.
ಎಲ್ಲ ಇಲ್ಲೇ ಕಲಿತೀವಿ.
ಮತ್ತೆ ಮತದಾನ ಪ್ರಕ್ರಿಯೆಯಲ್ಲಿ ಬರತಕ್ಕಂತಹ ಟೆಂಡರ್ ವೋಟ್ ಆಗಿರ್ಬೋದು, ಚಾಲೆಂಜಿಂಗ್ ವೋಟ್ ಆಗಿರ್ಬೋದು, ಮತ್ತೆ ಮತದಾನ ಸಂದರ್ಭದಲ್ಲಿ ಹೆಂಗಸರು ಮತ್ತೆ ಪುರುಷರಿಗೆ ಹೇಗೆ ಪ್ರತ್ಯೇಕವಾದ ಲೈನ್ ಅನ್ನು ಮಾಡಿ ನಿಲ್ಲಿಸ್ತಾರೆ, ಅದೇ ತರ ನಮ್ಮ ಶಾಲೆಯಲ್ಲೂ ಕೂಡ ನಾವು ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಪ್ರತ್ಯೇಕ ಲೈನ್ ಅನ್ನು ಮಾಡ್ಕೊಂಡಿದ್ವಿ.
ಸಿಂಬಲ್ ಹೆಂಗಿರುತ್ತೆ, ಹೇಗ್ ವೋಟ್ ಮಾಡುತ್ತೆ ಗೊತ್ತಿದೆ. ಮತ್ತೆ ನಾವು 18 ವರ್ಷ ಆದ್ಮೇಲೆ ನಮ್ಗೆ
ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳು ಬಂದ ಸಂದರ್ಭಗಳಲ್ಲಿ ಮತದಾರರಿಗೆ ಹೇಗೆ ಮೊದಲ ಪ್ರಾಶಸ್ತ್ಯವನ್ನು
ಕಂಟ್ರಿಗೆ
ಎಲಿಜಿಬಲ್ ಪರ್ಸನ್ ಯಾರಾಗಿರ್ತಾರೋ ಅವ್ರಿಗೆ ನಾವು
ನೀಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅರಿವನ್ನು ಮೂಡಿಸಿದ್ದೀವಿ.
ವೋಟ್ ಮಾಡೋದ್ರಿಂದ
ಒಟ್ಟಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಮಹತ್ವವನ್ನ ಒಬ್ಬ ವಿದ್ಯಾರ್ಥಿ ದೆಸೆಯಲ್ಲಿ ಹೇಗೆ ತಿಳಿಸಬೇಕು ಅನ್ನುವಂತಹ ಒಂದು ಸಾಂಕೇತಿಕವಾದಂತಹ ಒಂದು ಚುನಾವಣೆ ಪ್ರಕ್ರಿಯೆ ಈ ದಿನ ನಮ್ಮ.
ಮತ್ತೆ ಈ ಶಾಲೆಯಿಂದ ನಮ್ಗೆ ತುಂಬಾ ಓಪನ್ ಆಗ್ತದೆ.